ಚಿಕಿತ್ಸೆಗಾಗಿ ನಿಮಾನ್ಸ್ ಮುಂದೆ ರೋಗಿ ಕುಟುಂಬಸ್ಥರು ಪರದಾಡಿದ್ದಾರೆ. ಪಿಟ್ಸ್ ಬಂದು ರಕ್ತವಾಂತಿ ಆದರೂ ಕೂಡ ಆಸ್ಪತ್ರೆ ಸಿಬ್ಬಂದಿಯವರು ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಜೀವನ್ಮರಣದ ನಡುವೆ ಹೋರಾಡ್ತಿದ್ರು ಕೂಡ ಸಿಬ್ಬಂದಿ ತಲೆ ಕೆಡಿಸ್ಕೊಂಡಿಲ್ಲ. ಚಿಕಿತ್ಸೆ ಕೊಡಿ ಅಂತ ಅಂಗಲಾಚಿ ಗೋಳಾಡಿದ್ರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ ಇವರು. ಬೆಡ್ ಇಲ್ಲ ಅಂಥೇಳಿ ನಿಮಾನ್ಸ್ ಆಸ್ಪತ್ರೆ ಸಿಬ್ಬಂದಿ ಬೇಜವಾಬ್ದಾರಿಯನ್ನು ಪ್ರದರ್ಶನ ಮಾಡಿದ್ದಾರೆ. ಮಾನವೀಯತೆಯನ್ನು ಮರೆತಿದ್ದಾರೆ. ಸೌಜನ್ಯಕ್ಕೋಸ್ಕರ ವರ್ತಿಸುವಂತಹ ಗುಣನೇ ಇಲ್ಲ ಕೆಲವೊಬ್ಬ ಸಿಬ್ಬಂದಿಗಳಿಗೆ. ರೋಗಿಯನ್ನು ಆಸ್ಪತ್ರೆ ಒಳಗೆ ಕರೆತಂದು ಬೆಡ್ ಇಲ್ಲ ಅಂಥೇಳಿ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಅಲ್ಲಿ ಸಾಯ್ತಾ ಇದ್ದಾರೆ, ಅಲ್ಲಿ ಜೀವನ್ಮರಣದ ಹೋರಾಟ, ಪಿಟ್ಸ್ ಬಂದಿದೆ, ರಕ್ತವಾಂತಿ ಆಗಿದೆ, ಬೆಡ್ ಇಲ್ಲ ಅಂತ ಹೇಳಿ ಕಳಿಸ್ತಾರಲ್ರಿ ಇವರು. ಮನುಷ್ಯತ್ವ ಮರೆತಿರುವಂತಹ ನರರೂಪದ ರಾಕ್ಷಸರು ಇವರೆಲ್ಲ. ಕರ್ಕೊಂಡು ಬಂದು ಆ್ಯಂಬ್ಯುಲೆನ್ಸಲ್ಲಿ ಕರ್ಕೊಂಡು ಬಂದಿದ್ದಾರೆ, ಪಿಟ್ಸ್ ಬಂದಿದೆ, ಇನ್ನೇನು ಸ್ವಲ್ಪದರಲ್ಲೇ ಹೆಚ್ಚು ಕಡಿಮೆ ಆಗ್ಬೋದು. ಕುಟುಂಬಸ್ಥರು ಎದೆ ಒಡ್ಕೊಂಡು ಪರದಾಡ್ತಾ ಇದ್ದಾರೆ, ಏನಾದರೂ ಮಾಡಿ ಜೀವ ಉಳಿಸ್ಕೊಡಿ ನನ್ನ ಮಗಂದು ಅಂತ ಹೇಳಿ. ಆದರೆ ಅದು ಯಾವುದನ್ನು ಕೂಡ ಲೆಕ್ಕಕ್ಕೆ ಹಾಕೊಂಡಿಲ್ಲ ಅವ್ರು. ಯಾಕಂದರೆ ಇವ್ರ ಜೀವದ ಬೆಲೆ ಗೊತ್ತಿಲ್ಲ ಅವ್ರಿಗೆ, ಜೀವ ತೆಗೆಯೋದಷ್ಟೇ ಗೊತ್ತಿವ್ರಿಗೆ ಕೆಲವು ಸಿಬ್ಬಂದಿಗಳಿಗೆ. ನಿಮಾನ್ಸ್ ಆಸ್ಪತ್ರೆಯ ಮುಂದೆ ನಡೆದಿರುವಂತಹ ಒಂದು ಘಟನೆ ಇದು. ಆ ಜೀವವನ್ನು ಉಳಿಸಲಿಕ್ಕೆ ಸಾಕಷ್ಟು ರೀತಿಯಾದಂತಹ ಪ್ರಯತ್ನಗಳನ್ನು ಕೂಡ ನಡೆಸಿದ್ದಾರೆ.
ನಡೀರಿ, ನನ್ನ ಮಕ್ಕಳು ಕೇಳಿ ಹೋಗಿ. ಯಾರದು ನೋಡಿ ಇಲ್ಲಿ ಎಮರ್ಜೆನ್ಸಿ ಅಂತ ಕೇಳಿ.
ಅವರು ಬಾತ್ರೂಮಲ್ಲಿ ತಲೆ ಚಕ್ಕರ್ ಬಂದುಬಿಟ್ಟು ಬಿದ್ದೋಗ್ಬಿಟ್ಟಿದ್ದಾರೆ. ಸರಿ, ಮನೆಯಲ್ಲಿ ಒಂದು ಒನ್ ಅವರ್ ವೆಯ್ಟ್ ಮಾಡಿದ್ದೀವಿ, ಪ್ರಜ್ಞೆನೇ ಇದ್ದಿಲ್ಲ ಅವ್ರಿಗೆ. ಸ್ವಲ್ಪ ಕೈ ಕಾಲೆಲ್ಲ ಆಡಿಸ್ತಾ ಇದ್ರು, ಬಾಯಲ್ಲಿ ಬ್ಲಡ್ ಬರ್ತಾಯಿತ್ತು. ನಮಗೆ ಭಯ ಆಗಿಬಿಟ್ಟು ನಿಮ್ಮನ್ಸ್ಗೆ ಕರ್ಕೊಂಡೋಗಿದ್ದೀವಿ. ಕರ್ಕೊಂಡೋಗಿದ ತಕ್ಷಣ ಒಂದು ಬೇಸಿಕ್ ಸೆನ್ಸ್ ಬಂದುಬಿಟ್ಟು ಒಂದು ಆ್ಯಂಬುಲೆನ್ಸ್ ಬಂದುಬಿಟ್ರೆ ಪೇಷಂಟ್ ಇದ್ದರೆ ಆ ಸೆಕ್ಯೂರಿಟಿ ಆಗಲಿ, ಒಳಗಡೆ ಪೇ ಡಾಕ್ಟ್ರ್ ಆಗಲಿ, ಇಲ್ಲ ಕೆಲಸ ಮಾಡೋ ಯಾರಾದರೂ ಆಗಲಿ, ಒಂದು ಸ್ಟ್ರೆಚರ್ ತೊಗೊಂಡು ಬರಬೇಕು, ಒಳಗಡೆ ಪೇಷಂಟ್ ಕರ್ಕೊಂಡು ಹೋಗಬೇಕು. ಎಂಥದ್ದು ಮಾಡಿಲ್ಲ. ನಾವು ಸ್ಟ್ರೆಚರ್ ಕೇಳ್ತಾ ಇದ್ದೀವಿ. ಒಂದು ಐದು ಜನ ರೌಂಡಾಗಿ ಕೂತ್ಕೊಂಡು ಆ ಎಂಟ್ರೆನ್ಸಲ್ಲಿ ಸೆಕ್ಯೂರಿಟಿ ಅವರು ಟಿಕ್ ಟಾಕ್ ನೋಡಿಕೊಂಡು ಒಳಗಡೆಗೆ ಹೋಗಿ ನೀವೇ ತಗೊಂಡು ಬನ್ನಿ ಅಂದರೆ ನಾವು ಮನೆಯಿಂದ ಸ್ಟ್ರೆಚರ್ ತಗೊಂಡು ಬರಬೇಕಾ, ಇಲ್ಲಾಂದರೆ ವೀಲ್ ಚೇರ್ ತಗೊಂಡು ಬರಬೇಕಾ, ಟ್ರೀಟ್ಮೆಂಟ್ ನಾವೇ ಕೊಡಬೇಕಂದ್ರೆ ನಾವೇನಕ್ಕೆ ಹೋಗಬೇಕು ನಿಮ್ಮನ್ಸಿಗೆ? ನನ್ನ ಥರನೇ ನಾನೊಬ್ಬಳೇ ಅಲ್ಲ, ನನ್ನ ಥರನೇ ಒಂದು ಹತ್ತು ಹತ್ತು ಜನ ಬಂದರು. ಒಂದು ಆಕ್ಸಿಡೆಂಟ್ ಕೇಸು, ಇನ್ನೊಬ್ಬರು ಯಾರ್ಯಾರು ಬಂದರು. ಎಲ್ಲರಿಗೂ ಅಷ್ಟೇ ನಾಯಿಗಳಿಗಂತ ಮೋಸವಾಗಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ.
ಇನ್ನೊಂದು ಒಳಗಡೆ ಕರ್ಕೊಂಡೋಗಿ ಪೇಷಂಟ್ಗಳನ್ನೆಲ್ಲ ಲೈನಾಗಿ ಮಲಗಿಸಿದ್ದಾರೆ. ಒಂದು ಟ್ರೀಟ್ಮೆಂಟು ನ್ಯಾಯವಾಗಿ ಪ್ರಾಪರಾಗಿ ಯಾವುದು ಮಾಡ್ತಾ ಇಲ್ಲ. ನಾವು ಬೆಡ್ಡಿನೂ ಇಲ್ಲ, ಒಂದು ಸ್ಟ್ರೆಚರಲ್ಲಿ ಮಲಗಿಸಿದ್ದಾರೆ, ಆಕ್ಸಿಜನ್ ಒಂದು ಕೊಟ್ಟಿದ್ದಾರೆ, ಇನ್ನೇನು ಟ್ರೀಟ್ಮೆಂಟ್ ಇಲ್ಲ. ಒಂದು ಯಾವುದೋ ಮೆಡಿಸಿನ್ ಬರೆದು ಕೊಟ್ಟಿದ್ದಾರೆ. ಇದು ಹಾಕಿದ ಮೇಲೆ ಅವ್ರಿಗೆ ಶುಗರ್ ಲೋ ಆಗಿಬಿಟ್ಟಿದೆ ಫುಲ್ಲು, ಎಷ್ಟು ಎಪ್ಪತ್ತಾಗ್ಬಿಟ್ಟಿದೆ. ನಿಮ್ಹಾನ್ಸಲ್ಲಿ ಅಡ್ಮಿಟ್ ಮಾಡ್ಕೊಂಡಿಲ್ಲ ಸರ್. ಅವ್ರಂತಾರೆ ಇಲ್ಲಿ ನಮಗೆ ಯಾವ ಫೆಸಿಲಿಟಿ ಇಲ್ಲ, ಯಾವ ಡಾಕ್ಟ್ರು ಇಲ್ಲ, ಶುಗರ್ ಡಾಕ್ಟ್ರ್ ಇಲ್ಲ, ಬಿ ಪಿ ಡಾಕ್ಟ್ರ್ ಇಲ್ಲ, ಯಾವ ಡಾಕ್ಟ್ರ್ ಇಲ್ಲ, ಇಲ್ಲಿ ಬೆಡ್ಡೇನೇ ಇಲ್ಲ, ಅಲ್ಲಿ ಡಾಕ್ಟ್ರೇನೇ ಇಲ್ಲ ಅಂತ ಹೇಳಿಬಿಟ್ಟು ನಮ್ಮನ್ನು ಕಳಿಸ್ಬಿಟ್ಟಿದ್ದಾರೆ. ನಾವು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸಂಜಯ್ ಗಾಂಧಿಗೆ ಹೋಗಿದ್ವಿ. ಸಂಜಯ್ ಗಾಂಧಿ ಅಲ್ಲೆಲ್ಲೂ ಹೇಳಿದ್ದಾರೆ ಅಲ್ಲಿ I C U ಇಲ್ಲ ಅಂತ. ಅಲ್ಲಿಂದ ಮತ್ತೆ ಇವಾಗ ಪ್ರೈವೇಟ್ hospital ಗೆ ಏನು ಅವ್ರು ಕಾಯೋ ಕಲ್ಲು ಕೈಯೋ ಕಾಲೋ ಮುಗಿದ್ಬಿಟ್ಟು ಅಲ್ಲಿ ಸೇರಿಸಿದೀವಿ ನಾವು. ಇವಾಗ ಅವ್ರು ಹೇಳ್ತಾ ಇರೋದು ಈ ಇಂಜೆಕ್ಷನಿಂದ ಅವ್ರಿಗೆ ಎಫೆಕ್ಟ್ ಆಗಿದೆ ಅಂತ. ಅದಕ್ಕೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರು ಹೇಳ್ತಾರೆ. ಅವ್ರಿಗೆ ಪ್ರಜ್ಞೆ ಬಂದಿದ ಮೇಲೇ ಗೊತ್ತಾಗುತ್ತೆ. ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾನು ನಿಮ್ಮನ್ಸ್ ಮೇಲೆ ನಾನು ಕಂಪ್ಲೇಂಟ್ ಹಾಕ್ತೀನಿ ಗ್ಯಾರಂಟಿಯಾಗಿ. ಅದಕ್ಕೆ ನೀವೆಲ್ಲರೂ ನನಗೆ ಹೆಲ್ಪ್ ಮಾಡಬೇಕು. ಈ ಥರ ನಮ್ಮ ಮೈದನಿಗೆ ಮೈ ಹುಷಾರಿ.
ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಈ ನಿಮ್ಹಾನ್ಸ್ ವೈದ್ಯರು ಅಥವಾ ಅಲ್ಲಿನ ಸಿಬ್ಬಂದಿ ಮಾನವೀಯತೆನೇ ಮರ್ತಿದ್ದಾರಾ ಅಂತ ಅಲ್ಲ, ಒಂದು ಒಂದು ಜೀವದ ಬೆಲೆ ಗೊತ್ತಿಲ್ಲದ ಹಾಗೆ ವರ್ತಿಸಿದ್ದಾರೆ. ಸದ್ಯಕ್ಕೆ ಆ ಒಂದು ಪೇಷಂಟ್ನ ಪರಿಸ್ಥಿತಿ ಹೇಗಿದೆ? ಇವರ ನಿರ್ಲಕ್ಷ್ಯವನ್ನು ಕೇಳೋರು ಯಾರಿಲ್ವ ಹಾಗಾದ್ರೆ ಅಂತ?
ಖಂಡಿತ ಪ್ರಭು, ಏನು ಇತ್ತೀಚಿನ ದಿನಗಳಲ್ಲಿ ನಿಮ್ಹಾನ್ಸ್ ಆಸ್ಪತ್ರೆ ಈ ರೀತಿಯ ಘಟನೆಗಳಿಂದಾಗಿ ಸುದ್ದಿ ಆಗ್ತಾ ಇದೆ. ಕೆಲ ಕಳೆದ ಕೆಲ ತಿಂಗ್ ಕೆಲ ದಿನಗಳ ಹಿಂದೆ ಹಾಸನದ ಒಂದು ಮಗುಗೂ ಕೂಡ ಇವರು ಎಮರ್ಜೆನ್ಸಿ ವಾರ್ಡ್ ನಲ್ಲಿ ಸೇರಿಸದೆ ಇವರು ವಿಳಂಬ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಪ್ರಾಣ ಕಳೆದುಕೊಂಡಂತ ಒಂದು ಘಟನೆಯು ಕೂಡ ನಡೆದಿತ್ತು. ಆದ್ರೆ ಆ ಸಂದರ್ಭ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ಲಾಕಿ ಹೊರ ಹೊರಹಾಕಿದ್ರು ಅಲ್ಲಿ ಅವರ ಕುಟುಂಬಸ್ಥರು. ನಂತರದಲ್ಲಿ ಆರೋಗ್ಯ ಸಚಿವರು ಕೂಡ ಅದ್ರ ಬಗ್ಗೆ ನಾವು ತನಿಖೆಯನ್ನ ಮಾಡ್ತೇವೆ, ಅವರು ನಿಮ್ಹಾನ್ಸ್ನ ಸಂಬಂಧಪಟ್ಟಂತೆ ಎಲ್ಲ ಈ ನಿಮ್ಹಾನ್ಸ್ನಲ್ಲಿ ಎಲ್ಲ ರೀತಿಯ ಸುವ್ಯವಸ್ಥೆಯನ್ನ ಮಾಡಿ ಕಲ್ಪಿಸ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೂ ಆದ್ರೆ ಇವತ್ತು ಕೂಡ ಇದೇ ರೀತಿಯ ಘಟನೆ ಮರುಕಳಿಸಿರುವಂತದ್ದು. ಇವತ್ತು ಏನು ಪೀಡ್ಸ್ ಬಂದಂತ ರೋಗಿಯೊಬ್ಬರು ಅಡ್ಮಿಟ್ ಆಗೋಕೆ ಬಂದ ಸಂದರ್ಭದಲ್ಲಿ ಅಲ್ಲಿ ಅಂದ್ರೆ ವಿಳಂಬ ಮಾಡಿ ಅವ್ರನ್ನ ಎಮರ್ಜೆನ್ಸಿ ವಾರ್ಡ್ಗೆ ಸೇರ್ಪಡೆಯನ್ನ ಮಾಡ್ಕೊಳ್ಳೋದಿಲ್ಲ. ಉಪೇಂದ್ರ ಅನ್ನುವಂತ ಒಬ್ಬ ರೋಗಿಯನ್ನ ಸೇರ್ಕೊಳ್ಳೋದೆ ಅವ್ರಿಗೆ ಕಾಲಹರಣ ಮಾಡ್ತಾರೆ. ಅದಾದ ನಂತರದಲ್ಲಿ ಅಂದ್ರೆ ಕುಟುಂಬಸ್ಥರು ಆಕ್ರೋಶವನ್ನು ಹೊರಹಾಕಿದಂತ ಸಂದರ್ಭದಲ್ಲಿ ಅವ್ರನ್ನ ಅಂದ್ರೆ ಅಡ್ಮಿಟ್ ಮಾಡ್ಕೊಳ್ತಾರೆ. ನಂತರವೂ ಕೂಡ ಅಡ್ಮಿಟ್ ಮಾಡಿದ ನಂತರವೂ ಕೂಡ ನಾನಾ ಕಾರಣಗಳನ್ನ ಹೇಳಿ, ಅಂದ್ರೆ ಶುಗರ್ ಸಂಬಂಧಪಟ್ಟಂತವರು ಶುಗರ್ ಮತ್ತೆ ಬಿ ಪಿ ಚೆಕ್ ಮಾಡೋದಕ್ಕೆ ನಮ್ಗೆ ಇಲ್ಲಿ ವೈದ್ಯರಿಲ್ಲ ಅನ್ನುವಂತ ಒಂದು ಕಾರಣವನ್ನ ಒಡ್ಡಿ ಅವರನ್ನ ರಿಟರ್ನ್ ಕಳಿಸಿರುವಂತದ್ದು. ಈಗ ರೋಗಿಯನ್ನ ಕುಟುಂಬಸ್ಥರು ಖಾಸಗಿ ಆಸ್ಪತ್ರೆಗೆ ಈಗ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಅಲ್ಲಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ನಿಮ್ಹಾನ್ಸ್ ಒಂದು ಈ ರೀತಿಯ ಒಂದು ವರ್ತನೆ ಇದೆಯಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಹಾನ್ಸ್ ಆಸ್ಪತ್ರೆಗೆ ಜನ ಹೋಗೋದಕ್ಕೆ ಹೆದರುವಂತ ಒಂದು ಭಯದ ವಾತಾವರಣ ಸೃಷ್ಟಿಯಾಗತ್ತೆ. ಯಾಕಂತಂದ್ರೆ ಸರಿಯಾದ ಎಮರ್ಜೆನ್ಸಿ ಒಂದು ವಾರ್ಡ್ ನಲ್ಲಿ ತಕ್ಷಣಕ್ಕೆ ಇವರು ಬಂದಂತ ರೋಗಿಗಳನ್ನ ಅಡ್ಮಿಟ್ ಮಾಡ್ಕೊಂಡು ಅಲ್ಲಿ ಚಿಕಿತ್ಸೆಯನ್ನ ಕೊಡಬೇಕು. ಆದ್ರೆ ಇವರು ಬಂದಂತಹ ಆಂಬ್ಯುಲೆನ್ಸ್ ಗಳನ್ನ ಹೊರ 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 ಹೊರಭಾಗದಲ್ಲೇ ನಿಲ್ಲಿಸ್ತಾರೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೂ ಕೂಡ ಕಾಯುವಂತ ದುಸ್ಥಿತಿ ನಿರ್ಮಾಣ ಆಗಿದೆ ಅಲ್ಲಿ. ಜೊತೆಗೆ ರೋಗಿಯ ಸಂಬಂಧಿಕರು ಇನ್ನೂ ಒಂದು ವಿಷಯವನ್ನ ಪ್ರಸ್ತಾಪವನ್ನ ಮಾಡ್ತಾ ಇದ್ರು. ಈ ಒಂದು ಎಮರ್ಜೆನ್ಸಿ ವಾರ್ಡ್ ನ ಒಳಭಾಗದಲ್ಲಿ ಏನ್ ಅಡ್ಮಿಟ್ ಮಾಡ್ಕೊಂತಾರ ರೋಗಿಗಳನ್ನ ಕೇವಲ ಅವ್ರಿಗೆ ಆಕ್ಸಿಜನ್ ಅನ್ನ ಕೊಟ್ಟು ಅವ್ರನ್ನ ಹಾಗೆ ಇಡಲಾಗತ್ತೆ. ಗಂಟೆಗಳ ಕಾಲ ಅವ್ರಿಗೆ ಗಂಟೆಗಳವರೆಗೂ ಕೂಡ ಅವ್ರಿಗೆ ಸರಿಯಾದ ಚಿಕಿತ್ಸೆಯನ್ನ ಸಿಗೋದಿಲ್ಲ, ವೈದ್ಯರು ಬಂದು ನೋಡೋದಿಲ್ಲ ಅವ್ರನ್ನ ಅನ್ನುವಂತ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು ಪ್ರಭು.
ಅಂದ್ರೆ ಈಗ ದೂರು ಏನಾದರೂ ದಾಖಲಾಗುವಂಥ ಸಾಧ್ಯತೆಗಳೇನಾದರೂ ಇರ್ಬೋದಾ ಕಾರ್ತಿಕ್? ಹಾಗಾದ್ರೆ
ಖಂಡಿತ ಪ್ರಭು, ಈಗಾಗಲೇ ಉಪೇಂದ್ರ ಅನ್ನುವಂತ ರೋಗಿಯ ಕುಟುಂಬಸ್ಥರು ನಿಮ್ಹಾನ್ಸ್ದಿಂದ ಆ ರೋಗಿಯನ್ನ ಡಿಸ್ಚಾರ್ಜ್ ಮಾಡಿಕೊಂಡು ಬೇರೆ ಒಂದು ಖಾಸಗಿ ಆಸ್ಪತ್ರೆಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇದ್ದಾರೆ. ರೋಗಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದಂತ ಸಂದರ್ಭದಲ್ಲಿ ನಾವು ನಿಮ್ಹಾನ್ಸ್ನ ವಿರುದ್ಧ ದೂರನ್ನ ಕೊಡೋದಾಗಿಯೂ ಕೂಡ ಅಂದ್ರೆ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು. ಅಂದ್ರೆ ದೂರನ್ನ ಇದುವರೆಗೂ ಕೂಡ ಕೊಟ್ಟಿಲ್ಲ. ಆದ್ರೆ ಅಂದ್ರೆ ಆರೋಗ್ಯ ಇಲಾಖೆ ಮತ್ತೆ ಸಂಬಂಧಪಟ್ಟಂತ ಆಡಳಿತ ಮಂಡಳಿ ಈ ಬಗ್ಗೆ ಯೋಚನೆಯನ್ನ ಮಾಡಬೇಕಾಗಿದೆ. ದಿನನಿತ್ಯವೂ ಕೂಡ ನಿಮ್ಹಾನ್ಸ್ನಲ್ಲಿ ಈ ರೀತಿಯ ಒಂದು ಘಟನೆಗಳು ನಡೀತಾನೆ ಇದಾವೆ, ರೋಗಿಗಳಿಗೆ ಸರಿಯಾದ ಟ್ರೀಟ್ಮೆಂಟ್ ಸಿಗೋದಿಲ್ಲ ಅನ್ನುವಂತ ಒಂದು ಆರೋಪಗಳು ಕೇಳಿ ಬರ್ತಾ ಇದಾವೆ. ಸಂಬಂಧಪಟ್ಟಂತ ಅಂದ್ರೆ ಡಾಕ್ಟರ್ ಇರ್ಬೋದು, ಅಲ್ಲಿರುವಂತ ಡೀನ್ ಇರ್ಬೋದು, ಇವರೆಲ್ಲರೂ ಕೂಡ ಈ ಬಗ್ಗೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಎಮರ್ಜೆನ್ಸಿ ವಾರ್ಡ್ ನಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆ ಆಗ್ತಾ ಇದೆ, ಅಥವಾ ಅಲ್ಲಿ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ರೋಗಿಗಳು ಬರುವಂತ ಕಾರಣಕ್ಕಾಗಿ ಈ ರೀತಿಯ ಸಮಸ್ಯೆಗಳು ಉಂಟಾಗ್ತಾ ಇದೆಯಾ, ಅಥವಾ ಅಲ್ಲಿ ಬೇರೆ ಯಾವ್ದೋ ಯಾವ ಕಾರಣಕ್ಕಾಗಿ ಈ ರೀತಿಯ ಅವ್ಯವಸ್ಥೆಗಳು ಉಂಟಾಗ್ತಾ ಇದೆ, ಇದರ ಬಗ್ಗೆ ತನಿಖೆಯನ್ನ ಮಾಡಬೇಕಾದ್ರೆ ಜೊತೆಗೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಪ್ರಕರಣಗಳು ಆಗದೆ ಇರುವ ಹಾಗೆ ನೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಹೆಚ್ಚು ಕಡಿಮೆ ಬಡ ವರ್ಗದ ಜನರೇ ನಿಮ್ಹಾನ್ಸ್ ಆಸ್ಪತ್ರೆಗೆ ಬರುವಂತದ್ದು. ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಉತ್ತಮವಾದಂತಹ ಒಂದು ವೈದ್ಯಕೀಯ ಸೇವೆ ಸಿಗತ್ತೆ, ಜೊತೆಗೆ ಕಡಿಮೆ ಖರ್ಚಿನಲ್ಲಿ ಸಿಗತ್ತೆ ಅನ್ನುವಂತ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ರೋಗಿಗಳು ಬರ್ತಾರೆ, ಬಡ ರೋಗಿಗಳು ಬರ್ತಾರೆ. ಆದ್ರೆ ಅವರ ಪ್ರಾಣಕ್ಕೆ ಇಲ್ಲಿ ಜೀವ ಇಲ್ವಾ ಅನ್ನುವಂತ ಒಂದು ಪ್ರಶ್ನೆಯು ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ನಿಮ್ಹಾನ್ಸ್ನಲ್ಲಿ ಈ ರೀತಿಯ ಹತ್ತು ಹಲವು ಪ್ರಕರಣಗಳು ನಡೀತಾನೆ ಇದೆ ಇದಾವೆ. ದಿನನಿತ್ಯವೂ ಕೂಡ ಎಮರ್ಜೆನ್ಸಿ ವಾರ್ಡ್ಗೆ ಬಂದಂತ ಆಂಬ್ಯುಲೆನ್ಸ್ಗಳು ಹತ್ತರಿಂದ ಹದಿನೈದು ನಿಮಿಷ ಆ ರೋಗಿಯನ್ನ ಇಟ್ಕೊಂಡು ಅಲ್ಲೇ ನಿಲ್ಲುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗ್ತಾ ಇಲ್ಲ. ಇದು ಇದನ್ನ ಸರಿಪಡಿಸುವಂತ ಕೆಲಸವನ್ನು ಕೂಡ ಆರೋಗ್ಯ ಇಲಾಖೆ ಮತ್ತು ನಿಮ್ಹಾನ್ಸ್ ಆಡಳಿತ ಮಂಡಳಿ ಮಾಡಬೇಕಾಗಿದೆ ಪ್ರಭು.
ಅಂದರೆ ಕಾರ್ತಿಕ್, ಈಗ ಸರ್ಕಾರಿ ಆಸ್ಪತ್ರೆಗಳು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಕಡೆ ಹೋದ ಜೀವ ಅಂದರೆ ನಾರ್ಮಲ್ ಆಗಿ ಹೋದವರು ವಾಪಸ್ ಹೆಣವಾಗೇ ಬರ್ತಾರೆ, ಈ ರೀತಿ ಕೆಲವೊಂದಿಷ್ಟು ಅಪವಾದಗಳಿವೆ. ಇಂಥ ಘಟನೆಗಳಿಂದಾಗಿ ಅದು ಅದು ನಿಜ ಅಂತ ಅನ್ನಿಸ್ತಾ ಇದೆ. ಜನರಲ್ಲಿ ಬೇರೆ ಭಾವನೆನೇ ಬರುತ್ತೆ, ಇಲ್ಲಪ್ಪ ಇವರು ಜೀವ ಜೊತೆ ಚೆಲ್ಲಾಟ ಆಡೋಕೆನೇ ಇದ್ದಾರೆ ಅಂತೇಳಿ.
ಖಂಡಿತ ಪ್ರಭು, ನೀವು ಹೇಳ್ದಂತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ರೀತಿಯ ಕೆಲ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ವೈ ಅಂದ್ರೆ ರೋಗಿಗಳು ಹೋಗೋದಕ್ಕೆ, ಬಡ ವರ್ಗದ ಜನರಾದ್ರೂ ಕೂಡ ಅವರು ಹೋಗೋದಕ್ಕೆ, ಆಸ್ಪತ್ರೆಗೆ ಹೋಗೋದಕ್ಕೆ ಅಂದ್ರೆ ಭಯ ಪಡುವಂತ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಹಣ ಇಲ್ಲ, ನಮ್ಗೆ ಉತ್ತಮವಾದಂತ ಒಂದು ಚಿಕಿತ್ಸೆ ಸಿಗತ್ತೆ ಅನ್ನುವಂತ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ರೋಗಿಗಳು ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ ಇಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದಾಗಿ ಅವರಿಗೆ ಸೂಕ್ತವಾದಂತ ಒಂದು ಚಿಕಿತ್ಸೆ ಸಿಗದೆ ಇರುವಂತಹ ಸನ್ನಿವೇಶದಲ್ಲಿ ಅವರು ಸಾವನ್ನಪ್ಪುವಂತ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದಾವೆ. ಈ ಬಗ್ಗೆ ಆರೋಗ್ಯ ಇಲಾಖೆಯು ಕೂಡ ಕ್ರಮವನ್ನು ವಹಿಸಬೇಕು. ಬಡ ವರ್ಗದವರಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಸಿಗುವ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ನಾವು ನಮ್ಗೆ ಅಲ್ಲಿ ಸರಿಯಾದ ಚಿಕಿತ್ಸೆ ಸಿಗೋದಿಲ್ಲ ಅನ್ನುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆಯಲ್ಲ, ಇದನ್ನ ದೂರ ಮಾಡ್ಬೇಕಾದ್ರೆ ಈ ರೀತಿಯ ಘಟನೆಗಳು ನಡಿಬಾರ್ದು. ಆದ್ರೆ ದಿನ ದಿನದಿಂದ ದಿನಕ್ಕೆ ಈ ರೀತಿಯ ಘಟನೆಗಳು ಹೆಚ್ಚಾಗ್ತಾ ಇದಾವೆ. ಅದರಲ್ಲೂ ನಿಮ್ಹಾನ್ಸ್ನಲ್ಲಿ ಮಾತ್ರ ಈ ಒಂದು ಈ ರೀತಿಯ ಪ್ರಕರಣಗಳು ಅಂದ್ರೆ ಸೂಕ್ತವಾಗಿ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಕೊಡದಿರುವಂತಹ ಒಂದು ಘಟನೆಗಳೇನಿದೆಯಲ್ಲ, ಇದು ದಿನನಿತ್ಯವೂ ಕೂಡ ಹೆಚ್ಚಾಗ್ತಾನೆ ಇದೆ. ಅಲ್ಲಿ ರೋಗಿಗಳ ಸಂಖ್ಯೆಯು ಕೂಡ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರುವಂತಹ ಕಾರಣಕ್ಕಾಗಿ ಅಲ್ಲಿ ಈ ರೀತಿಯ ಅವ್ಯವಸ್ಥೆ ಉಂಟಾಗ್ತಾ ಇದೆ ಅನ್ನುವಂಥದ್ದು ಆಡಳಿತ ಮಂಡಳಿಯ ಒಂದು ಹೇಳಿಕೆ. ಆದ್ರೆ ನಿಮಾನ್ಸ್ನ ಮೇಲಿನ ಕಾರ್ಯ ಒತ್ತಡವನ್ನು ಕೂಡ ಕಡಿಮೆ ಮಾಡೋದಕ್ಕೆ ಸರ್ಕಾರವು ಕೂಡ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಅದಕ್ಕೆ ಪರ್ಯಾಯವಾಗಿ ಅಲ್ಲಿ ಸಿಗುವಂತಹ ಒಂದು ಉತ್ತಮವಾದಂತಹ ವೈದ್ಯಕೀಯ ಸೇವೆಯನ್ನ ಸಿಗುವಂತಹ ಒಂದು ಇನ್ನೊಂದು hospital ಅನ್ನ ಸೃಷ್ಟಿ ಮಾಡುವಂತಿರ್ಬೋದು, ಅಥವಾ ಅಲ್ಲಿ ಹೆಚ್ಚಿನ ಬೆಡ್ಗಳನ್ನ ವ್ಯವಸ್ಥೆ ಮಾಡುವಂತಿರ್ಬೋದು, ಆ ಆಸ್ಪತ್ರೆಗಳಲ್ಲಿರುವಂತಹ ಬೆಡ್ಗಳ ಸಂಖ್ಯೆಯನ್ನ ಇನ್ನಷ್ಟು ಹೆಚ್ಚು ಹೆಚ್ಚಳ ಮಾಡುವಂತಹ ಒಂದು ನಿಟ್ಟಿನಲ್ಲೂ ಕೂಡ ಕ್ರಮವನ್ನು ಕೈಗೊಂಡ್ರೆ ಎಲ್ಲೋ ಒಂದ್ ಕಡೆ ಬಡ ವರ್ಗದವರಿಗೆ ಸರಿಯಾದ ಸೂಕ್ತ ಚಿಕಿತ್ಸೆ ಸಿಗತ್ತೆ ಅಂತ ಹೇಳ್ಬೋದು ಪ್ರಭು.
Thank you Karthik ಮಾಹಿತಿಗಾಗಿ.